ನಿಮಗೂ ಒಳ್ಳೇದಲ್ಲ, ನಿಮ್ಮ ವೀಡಿಯೋಸ್ಗೂ ಒಳ್ಳೇದಲ್ಲ ಅಂತ ವೀಡಿಯೋಸಿಗೆ ವ್ಯೂಸ್ ಕೂಡ ಬರೋದಿಲ್ಲ ಟ್ವೆಂಟಿ ಟ್ವೆಂಟಿ ಫೈವ್. ಯಾಕೆ ನೈಂಟಿ ನೈನ್ ಪರ್ಸೆಂಟ್ ಪೀಪಲ್ ಯೂಟ್ಯೂಬಲ್ಲಿ ಫೇಲ್ಯೂರ್ ಆಗ್ತಾರೆ? ಇಮಿಟೇಟ್ ಮಾಡ್ತೀರಾ, ಅದರಿಂದ ನೀವು ಇನ್ಸ್ಪೈರ್ ಆಗಿ, ಬಟ್ don't imitate. ಯಾಕಂದರೆ ಅವರನ್ನ ಜನಗಳು ಆಲ್ರೆಡಿ ಇಷ್ಟಪಟ್ಟಾಗಿದೆ, ಅದು ಅವ್ರ ಕ್ಯಾರೆಕ್ಟರ್, ನಿಮ್ಮ ಕ್ಯಾರೆಕ್ಟರ್ ಅಲ್ಲ. Hey guys, welcome to my channel. I am Soundarya. ಯಾಕೆ ನೈಂಟಿ ನೈನ್ ಪರ್ಸೆಂಟ್ ಪೀಪಲ್ ಯೂಟ್ಯೂಬಲ್ಲಿ ಫೇಲ್ಯೂರ್ ಆಗ್ತಾರೆ, ಏನಕ್ಕೋಸ್ಕರ ಫೇಲ್ಯೂರ್ ಆಗ್ಬೋದು ಅನ್ನೋದನ್ನು ನಾನು ಡಿಸ್ಕಸ್ ಮಾಡ್ತೀನಿ. ಈಗ ಆಲ್ರೆಡಿ ನಿಮ್ದು ಏನಾದರೂ ಯೂಟ್ಯೂಬ್ ಚಾನಲ್ ಇದ್ದು ಅದರಲ್ಲಿ ವ್ಯೂಸ್ ಏನಾದರೂ ಬರ್ತಿಲ್ಲ ಅಂತ ಹೇಳಿದರೆ ನಿಮಗೂ ಕೂಡ ಇದು ಹೆಲ್ಪ್ ಆಗ್ಬೋದು. ಹಾಗೆಯೇ ನೀವೇನಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಐದು ಟಾಪಿಕ್ಗಳನ್ನ ನೀವು ನಿಮ್ಮ ಮೈಂಡಲ್ಲಿ ಇಟ್ಕೊಂಡ್ರೆ ಗ್ಯಾರಂಟಿ ನೀವು ಸಕ್ಸಸ್ ಕಾಣೋದು ಪಕ್ಕಾ ಆಗಿರುತ್ತೆ. Select your category. ಯಾಕಂದರೆ ನಾವು ಚಾನಲ್ನ ಓಪನ್ ಮಾಡಿದ ತಕ್ಷಣವೇ ನಾವು ಏನು ಕ್ಯಾಟಗರಿನ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಯಾವ ಥೀಮ್ನ ನಾವು ತಗೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಗರ್ಲ್ಸಿಗಾಗಲಿ ಬಾಯ್ಸಿಗಾಗಲಿ ನಿಮ್ಮ ಕ್ಯಾಟಗರಿ ಬಗ್ಗೆ ನಿಮಗೆ ಕರೆಕ್ಟಾಗಿ ಕ್ಲಾರಿಟಿ ಇಲ್ಲ ಅಂತ ಹೇಳಿದರೆ ನಿಮ್ಮನ್ನು ನೋಡೋಕ್ಕೆ ಬಂದ ಆಡಿಯನ್ಸ್ ಕೂಡ ಕನ್ಫ್ಯೂಸ್ ಆಗಿಬಿಡ್ತಾರೆ. ಇವ್ರ ಚಾನಲಲ್ಲಿ ಕರೆಕ್ಟಾಗಿ ಏನು ಥೀಮ್ ಅಂತಲೇ ಗೊತ್ತಿಲ್ಲ, ನಾವೇನು ನೋಡೋದು ಅಂತ ಹೇಳಿಬಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ದಲೇನೂ ಕೂಡ ಇರ್ಬೋದು. ಅದಕ್ಕೆ ಕರೆಕ್ಟಾಗಿ ನೀವು ಕುತ್ಕೊಂಡು ಡಿಸೈಡ್ ಆಗಿ ಫಸ್ಟು ನಾನು ಯಾವ ಕ್ಯಾಟಗರಿ ಬಗ್ಗೆ ಯೂಟ್ಯೂಬಲ್ಲಿ ಮಾತಾಡಬೇಕು, ಯೂಟ್ಯೂಬ್ ವೀಡಿಯೋಸ್ ನಾನು ಏನು ಮಾಡಬೇಕು, ಯಾವುದ್ರ ಬಗ್ಗೆ ನಾನು ಯಾವುದ್ರ ಬಗ್ಗೆ ಕುತ್ಕೊಂಡು ವೀಡಿಯೋಸ್ ಮಾಡಬೇಕಾಗತ್ತೆ ಅನ್ನೋದನ್ನು ನಿಮ್ಮ ಮೈಂಡಲ್ಲಿ ನೀವು ಕ್ಲಿಯರ್ ಆಗಿದ್ದರೆ ನೀವು ಕೊಡೋ ವೀಡಿಯೋಸ್ ಆಡಿಯನ್ಸಿಗೆ ಬಹಳಷ್ಟು ಹೆಲ್ಪ್ಫುಲ್ ಆಗು ಕೂಡ ಆಗತ್ತೆ, ನಿಮಗೂ ಬಹಳ ಖುಷಿ ಆಗತ್ತೆ. ಒಂದು ಥೀಮ್ ತಗೊಂಡಾಯ್ತು. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಬಂದು don't imitate. ಹೌದು, don't imitate. ಇದು ಒಂಥರ ಯಾರೂ ಮಾಡಲ್ಲ, ನಿಮಗೆಲ್ಲ ನೀವೇ ಹೇಳ್ಕೊಂಡು ನಾನಂತೂ ಯಾರನ್ನೂ ಇಮಿಟೇಟ್ ಮಾಡೋದಿಲ್ಲ, I am ನಾನು ಹೆಂಗಿದ್ದೀನಿ ಹಾಗೆ ತೋರಿಸ್ತೀನಿ ಅಂತ ನಿಮಗೆ ಅಂದ್ಕೊಂಡಿರ್ತೀರ. ಬಟ್ ನೀವು ಇನ್ಫ್ಲೂಯೆನ್ಸ್ ಆಗಿರ್ತೀರ. ಆಲ್ರೆಡಿ ನೀವು ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಳ್ಳೋದೆ ನೀವು ಒಂದಿಷ್ಟು ವೀಡಿಯೋಸ್ನ ನೋಡ್ತಾ ಇರ್ತೀರಾ. ಆ ಥರ ನೋಡ್ತಾ ಇರೋ ವೀಡಿಯೋಸ್ನ ನಿಮಗೆ ನಿಮಗೆ ಒಂದು ಸ್ವಲ್ಪ ಚೆನ್ನಾಗಿದೆ, ಇದು ಚೆನ್ನಾಗಿ ಓಡ್ತಾ ಇದೆ ಅಂತ ನಿಮಗೆ ಅನ್ಕೊತೀರಾ, ಅವರನ್ನೇ ಇಮಿಟೇಟ್ ಮಾಡ್ತೀರಾ. ಅದರಿಂದ ನೀವು ಇನ್ಸ್ಪೈರ್ ಆಗಿ, ಬಟ್ don't imitate. ಯಾಕಂದರೆ ಅವರನ್ನ ಜನಗಳು ಆಲ್ರೆಡಿ ಇಷ್ಟಪಟ್ಟಾಗಿದೆ, ಅದು ಅವ್ರ ಕ್ಯಾರೆಕ್ಟರ್, ನಿಮ್ಮ ಕ್ಯಾರೆಕ್ಟರ್ ಅಲ್ಲ. ಕ್ಯಾರೆಕ್ಟರ್ನ ನೀವು ಆ್ಯಸ್ ಎ ವ್ಯೂವರ್ ಇಷ್ಟಪಟ್ಟಿದ್ದೀರಾ, ಅವ್ರ ಕ್ಯಾರೆಕ್ಟರ್ನ ನೀವು ನಿಮ್ಮೊಳಗೆ ತಗೋಬೇಕು ಅಂತ ಯಾವತ್ತೂ ಕೂಡ ಅನ್ಕೊಬೇಡಿ. ಅದು ಹಾಗೇನಾದರೂ ಅಂದ್ಕೊಂಡ್ರೆ ಅದು ನೀವು ನೀವಾಗೂ ಕೂಡ ಇರೋದಿಲ್ಲ. ಆಮೇಲೆ ಏನು ಅದು ಇದೇ ಇಲ್ಲ, ರೀಮೇಕ್ ಅಂದ್ಬಿಡ್ತಾರೆ, ಇದೇನಿದು ಅವ್ರ ಥರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಇವಳು ಅಂತೆಲ್ಲ ಅನ್ಕೊತಾರೆ. So don't imitate, okay? ಇದನ್ನು ಫಸ್ಟು ನಿಮ್ಮ ಮೈಂಡ್ ಒಳಗೆ ಫಿಕ್ಸ್ ಮಾಡ್ಕೊಳ್ಳಿ. ಅವರಿಂದ ಕಾನ್ಸೆಪ್ಟ್ ತಗೊಳ್ಳಿ, ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಶೈಲಿಯಲ್ಲಿ ಅದನ್ನು ವೀಡಿಯೋಸ್ನ ನೀವು ಇನ್ನು ಕ್ರಿಯೇಟಿವಿಟಿಯಾಗಿ ಹೇಗೆ ಅಪ್ಲೋಡ್ ಅಂದರೆ ಕ್ರಿಯೇಟಿವಿಟಿಯಾಗಿ ಹೇಗೆ ನಾವು ಇನ್ನೂ ಅದನ್ನು ಚೆನ್ನಾಗಿ ಮಾಡ್ಬೋದು, ಇಂಪ್ರೂವ್ ಮಾಡ್ಬೋದು ಅನ್ನೋದು ತಿಳ್ಕೊಂಡು ವೀಡಿಯೋಸ್ ಮಾಡಿ, ತಪ್ಪಿಲ್ಲ. ಇನ್ಸ್ಪೈರ್ ಆಗಿ ತಪ್ಪಿಲ್ಲ, ಆದರೆ ಇಮಿಟೇಟ್ ಮಾಡಬೇಡಿ. ಅದು ನಿಮಗೂ ಒಳ್ಳೇದಲ್ಲ, ನಿಮ್ಮ ವೀಡಿಯೋಸ್ಗೂ ಒಳ್ಳೇದಲ್ಲ, ಅಂತ ವೀಡಿಯೋಸಿಗೆ ವ್ಯೂಸ್ ಕೂಡ ಬರೋದಿಲ್ಲ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ಓಕೆ, ಬೇಕು ನಮ್ಮ ಮುಂದೆ ಏನಾದರೂ ಹುಲಿ ಸಿಂಹ ಓಡಾಡ್ತಾ ಇದೆಯಾ ನಾವು ಹೆದರ್ಕೊಳ್ಳೋದಕ್ಕೆ? ಇರೋದೇ ಒಂದು ಕ್ಯಾಮ್ರಾ, ಅದ್ರ ಮುಂದೆ ಮಾತಾಡೋದಕ್ಕೆ Panic ಆಗಬೇಕಾ ಅಂತ ನಾನು ಹಿಂಗೆ ಹೇಳಿದ್ರು ಆ Panic ನಿಮಗೆ ಹೋಗಲ್ಲ. ಯಾಕಂದರೆ ಅದು ಒಳಗಿಂದ ಬರೋದು ಅರ್ಥ ಆಗತ್ತೆ, ನನಗೂ ಕೂಡ ಆಗ್ತಾ ಆಗತ್ತೆ, ಯಾವಾಗಲೂ ಆಗತ್ತೆ. ಫಸ್ಟು ನೀವು Panic ಆಗ್ತೀರಾ ಅಲ್ವಾ, ಅವಾಗ ಒಂದು ಕ್ವಶನ್ ಕೇಳ್ಕೊಳ್ಳಿ, ನಾನು ಇವಾಗ ಏನಕ್ಕೆ ನನಗೆ ಭಯ ಆಗ್ತಾ ಇದೆ ಅಂತ. ಏನಕ್ಕೆ ವೀಡಿಯೋಸ್ ಹಾಕ್ಬೇಕಾದ್ರೆ ಏನಾದ್ರು Panic ಆಗ್ತೀರಾ? ಏನಕ್ಕೆ ಯಾರಾದರೂ ಏನಾದ್ರು ಅನ್ಕೊಂಡ್ಬಿಡ್ತಾರೆ ಅಂತನಾ? ಇಲ್ಲ ಅವರು ಇವರು ಏನಾದ್ರು ಮಾತಾಡ್ಬಿಡ್ತಾರೆ ನನ್ನ ಬಗ್ಗೆ ಕೆಟ್ಟದಾಗಿ ಅನ್ಕೊಂತಾರೆ ಅಂತನಾ? ಇಲ್ಲ ನಿಮಗೆ ನೀವು ಅನ್ಕೊಂತಾ ಇದ್ದೀರಾ ನಿಮಗೆ ಆ ಟ್ಯಾಲೆಂಟ್ ಇಲ್ಲ ಅಂತ? ಹಾಂ, ನಿಮಗೆ ನೀವು ಅನ್ಕೊಂತಿದ್ದೀರಾ ಆ ಟ್ಯಾಲೆಂಟ್ ಇಲ್ಲ ಅಂತ. ಯಾವುದು ನೀವು ಅನ್ಕೊಂಡ್ಲೇಬಾರ್ದು, ಆಯಿತಾ? ಫಸ್ಟ್ ಆಫ್ ಆಲ್ ನೀವು ನೆಗೆಟಿವ್ ಥಾಟ್ ಥಿಂಕ್ ಪೀಪಲ್ನ ನಿಮ್ಮ ಮೈಂಡಿಂದ, ನಿಮ್ಮ ಜೀವನದಿಂದ ಎಲ್ಲದರಿಂದನೂ ತೆಗ್ದಾಕ್ಬೇಕು. ಸೊ ತೆಗ್ದಾಕಕ್ಕಾಗಲ್ಲ ಅಂತ ಅನ್ಕೊತೀನಿ. ತೆಗ್ದಾಕ್ತಾ ಇದ್ರು ಆಲ್ರೆಡಿ ಅದು ಬರ್ತಾನೆ ಇರ್ತಾರೆ, ಒಂದು ಸೈಕಲ್ ಇದ್ದಂಗೆ ಪೀಪಲ್, ನೆಗೆಟಿವ್ ಪೀಪಲ್ ಬರ್ತಾನೆ ಇರ್ತಾರೆ ಅಲ್ವಾ? ಅಂಥ ಪೀಪಲಿಗೋಸ್ಕರ ನೀವು ನಿಮ್ಮ ಲೈಫ್ನ, ನಿಮ್ಮ ಒಂದು ಟ್ಯಾಲೆಂಟ್ನ ವೇಸ್ಟ್ ಮಾಡ್ಕೊಳ್ಳೋದು ಸಿಕ್ಕಾಬಟ್ಟೆ ವೇಸ್ಟ್ ಅಂತಲೇ ಅನ್ಬೋದು. ಮಾತಾಡ್ತಾರೆ, ಮಾತಾಡೋರು ಯಾವತ್ತಾದ್ರೂ ಮಾತನ್ನ ನಿಲ್ಲಿಸ್ತಾರಾ? ಇಲ್ಲ. ಇಲ್ಲ ಹೋಗ್ಲಿ, ಅಡ್ವೈಸ್ ಮಾಡ್ತಾರಾ ನಿನಗೆ, ಓ ನಿನಗೆ ಈ ಥರ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಇಷ್ಟ ಇದೆ ಅಲ್ವಾ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನಾನು ನಿನಗೆ ಟಿಪ್ಸ್ ಕೊಡ್ತೀನಿ ಅಂತ ಹೇಳ್ತಾರಾ? ಇಲ್ಲ. ಅವರಿಗೋಸ್ಕರ ನೀವು ಹೆದರ್ಕೊಂಡು ವೀಡಿಯೋಸೇ ಮಾಡೋದು ಬಿಟ್ಟರೆ ಹೇಗೆ ಹೇಳಿ? Panic ಆಗಬೇಡಿ, ಭಯನೂ ಪಡಬೇಡಿ. ಕ್ಯಾಮ್ರಾ ಅಂದರೆ ಹುಲಿ ಸಿಂಹ ಅಂತೂ ನಿಮ್ಮ ಮುಂದೆ ಅಂತೂ ಇಲ್ಲ. ಅದು ಅಟ್ಲೀಸ್ಟ್ ಒಂದು ಕ್ಯಾಮ್ರಾ, ಅದು ರಿಟರ್ನ್ ನೀವು ಏನೇ ಮಾಡಿದ್ರೂ ಅದು ರಿಯಾಕ್ಟ್ ಮಾಡೋದಿಲ್ಲ, ಅದು ನೀವೇ ನೋಡಬೇಕು ಅಷ್ಟೆ. ಆದ್ದರಿಂದ ಆಮೇಲೆ ಎಡಿಟ್ ಅಂತ ಇರುತ್ತೆ, ನೀವೇನೇ ತಪ್ಪು ಮಾಡಿದರೂ ಅದನ್ನು ಎಡಿಟ್ ಮಾಡಿ ಕಟ್ ಮಾಡಿ ಬಿಸಾಕ್ಬೋದು. ಕಾನ್ಫಿಡೆಂಟಾಗಿ ನೀಟಾಗಿ ಕುತ್ಕೊಂಡು ನೀವು ಏನು ಹೇಳೋದಕ್ಕೆ ಬರ್ತಾ ಇದ್ದೀರಾ ಅದನ್ನು ಡೈರೆಕ್ಟಾಗಿ ನಿಮ್ಮ ಕ್ಯಾಮ್ರಾನ ನೋಡಿಕೊಂಡು ಫೋಕಸ್ ಮಾಡಿಕೊಂಡು ಹೇಳಿ ಅಷ್ಟೇ. Don't panic, ಯಾರಿಗೂ ಹೆದರ್ಕೊಳ್ಳೋಕೆ ಹೋಗಬೇಡಿ. ಹೇ ಮೊದಲೇ ಹೇಳ್ದಾಗೆ ನೆಗೆಟಿವ್ ಥಿಂಗ್ಸ್, ಥಾಟ್ಸ್, ಪೀಪಲ್ನ ನಿಮ್ಮಿಂದ ದೂರ ಇಡಿ. ನೀವು ಜೀವನಕ್ಕೂ ಒಳ್ಳೇದಾಗತ್ತೆ, ನಿಮ್ಮ ವೀಡಿಯೋಸಿಗೂ ಕೂಡ ಒಳ್ಳೆಯದೇ ಆಗತ್ತೆ. ಆ ಥರ ಏನಾದರೂ ನೀವು ಹೊರಗಡೆ ಇಟ್ಟು ಎಲ್ಲ ಆ ಮೈಂಡಿಂದ ತೆಗ್ದು ಹಾಕಿ ನೀವು ಕ್ಯಾಮ್ರಾ ಮುಂದೆ ಕುತ್ಕೊಂಡು ಫೋಕಸ್ ಮಾಡಿ ವಿಡಿಯೋ ಮಾಡಿದರೆ ನಿಮಗೆ ಗೊತ್ತಾಗತ್ತೆ, ನಾನೊಂದು ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ಮೇಲೆ ಆ ವಿಡಿಯೋ ಇನ್ನೂ ಉತ್ತಮವಾಗಿ ನಾವು ಹೇಗೆ ರಿಪ್ರೆಸೆಂಟ್ ಮಾಡ್ಬೋದು ಅಂತ ನಿಮಗೆ ಒಂದು ನಿಮ್ಮ ಮನಸ್ಸೇ ಯೋಚನೆ ಮಾಡ್ತಾ ಇರತ್ತೆ, ನಾನು ಈ ಕಾನ್ಸೆಪ್ಟ್ ಬಗ್ಗೆ ಇನ್ನೇನು ಮಾಡ್ಬೋದು, ಇನ್ನೇನು ಯುನೀಕಾಗಿ ಮಾಡ್ಬೋದು ಅಂತ. ನೆಗೆಟಿವ್ನ ದೂರ ಇಟ್ಟರೆ ಮಾತ್ರ ನಿಮ್ಮ ಕೈಲಿ ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕಾಗೋದು. So don't panic. ಒಂದು ಪ್ರಿಪ್ರೇಷನ್, ಎಸ್, ಪ್ರಿಪೇರ್ ಆಗಿ, ಎಲ್ಲದಕ್ಕೂ ಕೂಡ ಪ್ರಿಪೇರ್ ಆಗಬೇಕು. ಇವಾಗ ಒಂದು ಟಾಪಿಕ್ನ ಚೂಸ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ ಮೇಲೆ ಫುಲ್ ನಿಮಗೆ ಕಾನ್ಫಿಡೆಂಟ್ ಬರೋದು ಯಾವಾಗ? ಅದ್ರ ಬಗ್ಗೆ ನೀವು ಫುಲ್ಲಾಗಿ ತಿಳ್ಕೊಂಡಾಗ. ಇವಾಗ ಏನು ಮೊದಲು ಥರ ಏನಾದರೂ ಎಲ್ಲಾದರೂ ಹೋಗ್ಬಿಟ್ಟು ಒಂದು ವಸ್ತುಗಳ ಬಗ್ಗೆ ಅಲ್ಲೇ ಡೈರೆಕ್ಟಾಗಿ ಹೋಗ್ಬಿಟ್ಟು ತಿಳ್ಕೊಬೇಕು ಅನ್ನೋದೇನಾದರೂ ಇದೆಯಾ? ಫಿಂಗರ್ ಅಪ್ಪ, ನಿಮ್ಮ ಫಿಂಗರ್ ಟಿಪ್ಸಲ್ಲಿದೆ ಎಲ್ಲ.
ಗೂಗಲ್ ಮಾಡಿದರೆ ಸಾಕು, ಎಲ್ಲದ್ರ ಬಗ್ಗೆನೂ ಬರುತ್ತೆ. ಅದ್ರ ಬಗ್ಗೆ ನೀವು ಫುಲ್ ಇನ್ಫಾರ್ಮೇಷನ್ ಡಾಟಾನ ಕಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವೇನಾದರೂ ಇನ್ನೂ ನಿಮಗೆ ಕಾನ್ಫಿಡೆಂಟ್ ಬರಬೇಕು ಅಂತ ಹೇಳಿದರೆ ಒಂದು ಎರಡು ಮೂರು ಸತಿ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಕ್ಯಾಮ್ರಾದ ಮುಂದೆ ಕೂತ್ಕೊಂಡು ಒಂದು ಎರಡು ಮೂರು ಸತಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಪ್ರಿಪೇರ್ ಆಗಿ. ಫುಲ್ ಕಾನ್ಫಿಡೆಂಟ್ ಲೆವೆಲ್ ಬೂಸ್ಟ್ ಆಗಿದೆ ಅಂತ ಹೇಳಿದ ಮೇಲೆ ನೆಕ್ಸ್ಟ್ ಫೈನಲ್ ಆಗಿ ನಿಮಗೆ ಹೇಗೆ ಅನ್ಸುತ್ತೆ, ಸೆಟಪ್ ಆಗ್ತಾರೆ ಎಲ್ಲ ಮಾಡಿಕೊಂಡು ವೀಡಿಯೋಸ್ನ ನೀವು ಮಾಡ್ಬೋದು. ಪ್ರಿಪೇರ್ is ತುಂಬ ಇಂಪಾರ್ಟೆಂಟ್, ಯಾಕಂದರೆ ಅದು ನಿಮ್ಮ ವಿಡಿಯೋದಲ್ಲಿ ಕಾಣುತ್ತೆ ಇವ್ರು ಎಷ್ಟು ಪ್ರಿಪೇರ್ ಆಗಿದ್ದಾರೆ ಅಂತ. ಇದೇ ಲಾಸ್ಟ್ ಪಾಯಿಂಟ್ ಬಂದು ನಾನು ಏನು ಹೇಳೋದಕ್ಕೆ ಹೊರಡ್ತೀನಿ ಅಂದರೆ, ಹೊಸ ಚಾನಲ್ಗಳಾಗಿರ್ಬೋದು, ಇವಾಗಿರುವಂತಹ ಚಾನಲ್ಗಳು, ಚಿಕ್ಕ ಚಿಕ್ಕ ಸ್ಮಾಲ್ ಚಾನಲ್ಗಳಾಗಿರ್ಬೋದು, don't lose your hope guys. Hopeless ಆಗೋದು ತುಂಬಾ ತಪ್ಪು. ನಾವಿವಾಗ ಏನೋ ಒಂದು ಮಾಡ್ತಾ ಇದ್ವಿ, ನಾವು ಅಟ್ಲೀಸ್ಟ್ ಏನಾದರೂ ಒಂದು ಮಾಡ್ತಾ ಇದ್ದೀವಿ. ನಮ್ಮ ನಮಗಿಂತ ಏನು ಮಾಡ್ದಲೇ ಸುಮ್ಮನೆ ಕೂತಿರ್ತಾರಲ್ಲ, ಅವರು ನೋಡಿದ್ರೇ ನಮಗೊಂಥರ ಗಿಲ್ಟ್ ಆಗಬೇಕು. ಆಗ್ಬಿಟ್ಟು ಇಲ್ಲ ನನ್ನ ವೀಡಿಯೋಸಿಗೆ ವ್ಯೂಸ್ ಏನು ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ವೀಡಿಯೋಸ್ ಮಾಡೋದನ್ನೇ ನಿಲ್ಲಿಸ್ಬಿಟ್ರೆ ನೀವು ಮರ್ತೋಗ್ಬಿಡ್ತೀರ ಯೂಟ್ಯೂಬನ್ನೇ. ನಿಮಗೆ ಅದೊಂದು ಚಾರ್ಮ್ ಹುಟ್ಟಿದೆ ಮನಸ್ಸಲ್ಲಿ, ನಾನು ಯೂಟ್ಯೂಬರ್ ಆಗಬೇಕು ಅಂತ ಹೇಳಿಬಿಟ್ಟು, ಅದನ್ನು ನೀವೆಲ್ಲೋ ಕಳ್ಕೊಬಿಡ್ತೀರಾ ನೀವು ಹೋಪ್ಲೆಸ್ ಆದರೆ. ಹಂಗೇನಾದರೂ ಇಲ್ಲ ನನಗಿಲ್ಲೇ ಸ್ಟಾಪ್ ಮಾಡಬೇಕು ಅಂತ ಏನಾದರೂ ಅನಿಸಿದರೆ ನಿಮ್ಮ ಫಸ್ಟ್ ವೀಡಿಯೋಸ್ ನೋಡಿ. ಫಸ್ಟ್ ವೀಡಿಯೋದಲ್ಲಿ ನೀವು ಏನೇನು ಮಾಡಿದ್ದೀರಾ, ಏನೇನು ಎಷ್ಟು ಕಷ್ಟಪಟ್ಟಿದ್ದೀರಾ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ವ್ಯೂಸ್ ಬರ್ತಾ ಇಲ್ಲ ಅಂದರೆ ರಿಪೀಟೆಡ್ಲಿ ನಿಮ್ಮ ವೀಡಿಯೋಸ್ನ ನೀವು ನೋಡಿ ನೋಡಿ ನೋಡಿ. ಯಾಕಂದರೆ ಯಾವುದಾದ್ರೂ ಒಂದು ಲೂಪ್ ನಿಮಗೆ ಸಿಗತ್ತೆ, ಇದರಿಂದ ನನಗೆ ವ್ಯೂಸ್ ಬರ್ತಾ ಇಲ್ಲ ಅಂತ ಅನ್ಕೊಬೋದು. ಅದನ್ನು ನೀವು ಸರಿ ಮಾಡ್ಕೋಬೋದು. ನೀವು ಕಲ್ ಹೇಗೆ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಹೇಗೆ ಎಡಿಟ್ ಮಾಡೋದು, ಹೇಗೆ ನಾನು ಮಾತಾಡಬಲ್ಲೆ ಅನ್ನೋದೆಲ್ಲ ನೀವು ಕಲ್ತಿರ್ತೀರ. So don't lose your hope, ಓಕೆನಾ? ಇದೊಂದು ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅನ್ಕೊತೀನಿ. ಆ ಥರ ಏನಾದರೂ ನಿಮಗೂ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮಗೆ ಏನಾದರೂ ನನಗೆ ಹೇ ನನ್ನ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ, ಎಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ.